ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಪಿಎಂ ಕಿಸಾನ್ ಯೋಜನೆಯ 17ನೇ ಕಂತು ಹಣ 2000 ರೂಪಾಯಿ ಹಣ ಜಮಾ. ಸ್ನೇಹಿತರೆ, ಈ ಒಂದು ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ ಮತ್ತು ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಅಂದರೆ ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ವಿಡಿಯೋವನ್ನು ಕೊನೆ ಅಂದರೆ ಕೊನೆವರೆಗೂ ವೀಕ್ಷಿಸಿ. ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ನೇ ಇದೆ ಇರುವಂಥದ್ದು, ನಮಗೆ ಯಾಕೆ ಪಿಎಂ ಕಿಸಾನ್ ಹಣ ಬರ್ತಾ ಇಲ್ಲ? ಆಲ್ಮೋಸ್ಟ್ ಅಂತಂದರೆ ತುಂಬ ಅಂದರೆ ತುಂಬ ಕಮೆಂಟ್ಗಳು ಬಂದು ಹೋಗಿರುವಂಥದ್ದು, ನಮಗೆ ಯಾಕೆ ಹಣ ಬರ್ತಾ ಇಲ್ಲ, ನಮಗೆ ಯಾಕೆ ಪಿಎಂ ಕಿಸಾನ್ ವತಿಯಿಂದ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಪಿಎಂ ಕಿಸಾನ್ ಯೋಜನೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ಮೋದಿ ಅವರು ಇವಾಗ 24,000 ಕೋಟಿ ಹಣವನ್ನು ಬಿಟ್ಟಿರುವಂಥದ್ದು. ಅದು ಪಿಎಂ ಕಿಸಾನ್ ಯೋಜನೆ ಒಂದಕ್ಕೇನೆ 24,000 ಕೋಟಿ ಕೇಂದ್ರದಿಂದ ಬಿಡುಗಡೆ ಮಾಡಿರುವಂಥದ್ದು. ಅವರು ಅಧಿಕಾರಕ್ಕೆ ಬಂದು, ಅಂತಂದರೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದು ಮೋದಿಯವರು ಮೊದಲ ಅನುದಾನವನ್ನು ಪಿಎಂ ಕಿಸಾನ್ ಯೋಜನೆಗೆ ಹಣವನ್ನು ಹಾಕಿರುವಂಥದ್ದು. ಸ್ನೇಹಿತರೆ, ಟೋಟಲ್ ಆಗಿ ಸಹಿ ಹಾಕಿರುವಂಥದ್ದು. ಸ್ನೇಹಿತರೆ, ಸಹಿಯನ್ನು ಹಾಕಿರುವಂಥದ್ದು ಅಂತಲೇ ಹೇಳ್ಬೋದು. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ 24,000 ಕೋಟಿ ಅನುದಾನ ಬಿಡುಗಡೆಗೆ, ಪಿಎಂ ಕಿಸಾನ್ ಯೋಜನೆಯ ಅನುದಾನ ಬಿಡುಗಡೆಗೆ ಸಹಿ ಹಾಕಿರುವಂಥದ್ದು. ಆಲ್ರೆಡಿ ಸೈನ್ ಹಾಕಿ ಆಗಿದೆ ಸ್ನೇಹಿತರೆ. ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ, ಅಂತಂದರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ 24,000 ಕೋಟಿ ಅಂತಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ದೊಡ್ಡ ಅಮೌಂಟ್ ಸ್ನೇಹಿತರೆ. ಹಾಗಾಗಿ ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆ ತಲುಪಬೇಕಂತ ಮತ್ತು ಇಂಡಿಯಾದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆ ತಲುಪಬೇಕಂತ ಇವಾಗ ಮೋದಿಯವರು ಸೈನ್ ಹಾಕಿರುವಂಥದ್ದು ಸ್ನೇಹಿತರೆ. ಖಂಡಿತವಾಗ್ಲೂ ಅವರ ಒಂದು ಸೈನ್ ಹಾಕಿರುವಂಥದ್ದು ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಕೇಳ್ತಿರುವಂಥದ್ದು ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಇವಾಗ ನಮಗೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಮತ್ತು ನಮಗೆ ಯಾವಾಗ ಹಣ ಬರುತ್ತೆ ಮತ್ತು ಎಷ್ಟು ಹಣ ಬರುತ್ತೆ, ಈ ಮೂರು ಕ್ವಶನ್ ಕಂಟಿನ್ಯೂ ಆಗಿ ಬರ್ತಾ ಇರುವಂಥದ್ದು. ಹಾಗಾದರೆ ನಮ್ಗೆ ಹಣ ಬಂದಿಲ್ಲ, ಹಣ ಎಲ್ಲಿದೆ? 17ನೇ ಕಂತು ಅಂತೀರಾ, 16ನೇ ಕಂತು ಅಂತೀರಾ, 15ನೇ ಕಂತು ಅಂತೀರಾ, ಎಲ್ಲಿದೆ? ನಮ್ಗೆ ಒಂದು ಕಂತು ಕೂಡ ಹಣ ಬಂದಿಲ್ಲ, ಹಾಗಾದರೆ ಹಣ ಎಲ್ಲಿ ಹೋಯಿತು ಅಂತ ಆಲ್ಮೋಸ್ಟ್ ಎಲ್ಲ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನೇ ಇದಿರುವಂಥದ್ದು ಸ್ನೇಹಿತರೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮೊದಲಿಗೆ ಎಷ್ಟು ಸಾವಿರ ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಪಿಎಂ ಕಿಸಾನ್ ಯೋಜನೆ ಹಣದಿಂದ ಸ್ನೇಹಿತರೆ ಇಲ್ಲಿ ನಿಮಗೆ 2,000 ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ 2,000 ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ. 2,000 ರೂಪಾಯಿ ಹಣ ಬರುವಂಥದ್ದು, ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಕೂಡ ಆಲ್ಮೋಸ್ಟ್ 2,000-2,000 ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ, ಪ್ರತಿಯೊಬ್ಬರಿಗೂ ಕೂಡ ಹಣ ಬರುವಂಥದ್ದು. ಇಲ್ಲಿ ಈ ಒಂದು ಯೋಜನೆಯಿಂದ ಯಾರಿಗೂ ಕೂಡ ಹಣ ಮಿಸ್ ಆಗೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಇದಿರುವಂಥದ್ದು, ನಮಗೆ ಹಣ ಬರ್ತಾಯಿಲ್ಲ, ನಮಗೆ ಹಣ ಬರ್ತಾಯಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಆದರೆ ಅಲ್ಲಿ ನೀವು ಕೇಳ್ತಿರುವಂಥ ಕ್ವಶನ್ನೇ ಇದೇ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಎಷ್ಟು ಹಣ ಬರುತ್ತೆ ಸ್ನೇಹಿತರೆ. ಒಬ್ಬರಿಗೂ ಈ ಯೋಜನೆಯಲ್ಲಿ 2,000 ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ. ಒಬ್ಬೊಬ್ಬರಿಗೆ ತಿಂಗಳಿಗೆ 2,000 ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ ಈ ಯೋಜನೆಯಲ್ಲಿ. ಮತ್ತೆ ಹಣ ಯಾವಾಗ ಬರುತ್ತೆ ಅಂತ ಕೇಳ್ಬೋದು, ಎಷ್ಟು ಜಿಲ್ಲೆಗಳಿಗೆ ಬರುತ್ತೆ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಹಣ ಟೋಟಲ್ ಆಗಿ ಹಣ ಈ ಒಂದು ಯೋಜನೆಯಿಂದ ಟೋಟಲ್ ಆಗಿ ಹಣ ಈ ಇಷ್ಟು ಜಿಲ್ಲೆಗೆ ಹಣ ಜಮಾ. ಸ್ನೇಹಿತರೆ, ಆಲ್ಮೋಸ್ಟ್ ಕರ್ನಾಟಕದ ಪ್ರತಿಯೊಬ್ಬರು ಕೇಳ್ತಿರುವಂಥ ಕ್ವಶನ್ ಇದೆ ಇರುವಂಥದ್ದು, ಈ ಜಿಲ್ಲೆಗಳಿಗೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ? ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಜಿಲ್ಲೆಗಳಿಗೆ ಹಣ ಜಮಾ. ಸ್ನೇಹಿತರೆ, ಆ ಜಿಲ್ಲೆ, ಈ ಜಿಲ್ಲೆ, ಇನ್ನೊಂದು ಜಿಲ್ಲೆ, ಮತ್ತೊಂದು ಜಿಲ್ಲೆ, ಆ ರೀತಿ ಏನೂ ಇಲ್ಲ ಸ್ನೇಹಿತರೆ. ಕರ್ನಾಟಕದಲ್ಲಿ ಟೋಟಲ್ ಆಗಿ ನಿಮಗೆ ಎಷ್ಟು ಜಿಲ್ಲೆಗಳಿವೆ ಆ ಪ್ರತಿಯೊಂದು ಜಿಲ್ಲೆಗಳಿಗೂ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ನಿಮಗೆ ಏನಿವಾಗ ಆ ಜಿಲ್ಲೆಗಳಿಗೂ ಅಷ್ಟು ಹಣ ಜಮಾ, ಈ ಜಿಲ್ಲೆಗಳಿಗೆ ಇಷ್ಟು ಹಣ ಜಮಾ, ಆ ರೀತಿ ಏನೂ ಇಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಈ ಜಿಲ್ಲೆಗೆ ಅಷ್ಟು ಜಮಾ, ಆ ಜಿಲ್ಲೆಗೆ ಇಷ್ಟು ಜಮಾ ಅಂತ ಏನಿಲ್ಲ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ ಆ ಪ್ರತಿಯೊಂದು ಜಿಲ್ಲೆಗೂ ಕರೆಕ್ಟಾಗಿ ನಿಮಗೆ ಒಂದು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು ಆ ಎಲ್ಲ ಜಿಲ್ಲೆಗಳಿಗೂ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಬೇಡಿ. ಮತ್ತು ಇಲ್ಲಿ ನೀವು ತುಂಬ ಅಂದರೆ ತುಂಬ ಜನ ಕೇಳ್ತಿರೋ ಕ್ವಶನ್ ಏನಪ್ಪ ಅಂತಂದರೆ, ಹಣ ಯಾವಾಗ ಬರುತ್ತೆ? ಹಣ ಇವಾಗ ನಿಮಗೆ ತುಂಬ ಅಂದರೆ ತುಂಬ ಜನರ ಕ್ವಶನ್ ಇರುವಂಥದ್ದು, ತುಂಬ ಅಂದರೆ ತುಂಬ ಜನ ಮೈಂಡಲ್ಲಿ ಕ್ವಶನ್ ಇರುವಂಥದ್ದು ಏನಪ್ಪ ಅಂತಂದರೆ, ಹಣ ಯಾವಾಗ ಬರುತ್ತೆ ಇದನ್ನು ತಿಳಿಸ್ಕೊಡಿ ಸ್ನೇಹಿತರೆ. ಹಣ ಅನ್ನುವಂಥದ್ದು ಸ್ನೇಹಿತರೆ ನಿಮಗೆ ಈ ತಿಂಗಳ ಎಂಡ್ ಒಳಗಡೆ ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಈ ತಿಂಗಳ ಎಂಡ್ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಖಂಡಿತವಾಗಿಯೂ ಈ ತಿಂಗಳ ಎಂಡ್ ಒಳಗಡೆ ಎಲ್ರಿಗೂ ಕೂಡ 2-2 ಸಾವಿರ ರೂಪಾಯಿ ಹಣ ಪಕ್ಕ ಬರುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬರು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ. ನಾನು ಇದನ್ನ ಸ್ನೇಹಿತರೆ ಪ್ರತಿ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ, ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಹಣ ಬರುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಖಂಡಿತವಾಗಿಯೂ ನೀವು ಡಾಕ್ಯುಮೆಂಟ್ಸ್ ಎಲ್ಲ ಒಂದು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನಿದೆ ಆ ಎಲ್ಲ ಡಾಕ್ಯುಮೆಂಟ್ಸ್ಗಳೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇದ್ದರೆ ನಿಮ್ಗೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟಾದ್ರೂ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.